ಹಿಂದಿನ ದಿನಗಳಲ್ಲಿ ಜರ್ಮನಿಯನ್ನು ಬೇರ್ಪಡಿಸಿದಾಗ ಒಂದು ದೊಡ್ಡ ಗೋಡೆ ಬರ್ಲಿನ್ ಅನ್ನು ಪೂರ್ವ ಮತ್ತು ಪಶ್ಚಿಮ ಬರ್ಲಿನ್ ಆಗಿ ವಿಂಗಡಿಸಿತು. ಪೂರ್ವ ಬರ್ಲಿನ್ನಲ್ಲಿನ ಕೆಲವರು ಒಂದು ಟ್ರಕ್ನಲ್ಲಿ ಕಸವನ್ನು ತೆಗೆದುಕೊಂಡು ಪಶ್ಚಿಮ ಬರ್ಲಿನ್ನ ಮೇಲೆ ಸುರಿದರು. ಪಶ್ಚಿಮ ಬರ್ಲಿನ್ನ ಜನರು ಅದೇ ಕೆಲಸವನ್ನು ಅವರಿಗೆ ತಿರುಗಿ ಅವರಿಗೆ ಸುರಿಯಬಹುದಾಗಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ. ಬದಲಿಗೆ ಪೂರ್ವ ಬರ್ಲಿನ್ನ ಜನರು ಟ್ರಕ್ ತುಂಬ ತಿಂಡಿ, ತಿನಿಸು, ಹಾಲು ಹಾಗೂ ಇತರ ಅಗತ್ಯವಾಗಿರುವ ವಸ್ತುಗಳನ್ನು ತುಂಬಿಸಿ ಪೂರ್ವ ಬರ್ಲಿನ ಮೇಲೆ ನಿಧಾನವಾಗಿ ಹಾಕಿದರು. ಅದರ ಮೇಲೆ ಅವರು ಒಂದು ಬರಹವನ್ನು ಸಹ ಇಟ್ಟರು. ಅದೇನೆಂದರೆ, ಪ್ರತಿಯೊಬ್ಬರೂ ಅವರಲ್ಲಿರುವುದನ್ನೇ ಕೊಡುವರು ಎಂಬುದಾಗಿ. ಅದು ನಿಜ ಅಲ್ವಾ? ನಮ್ಮಲ್ಲಿರುವುದನ್ನೇ ನಾವು ಕೊಡಬಹುದು. ನಿಮ್ಮೊಳಗೆ ಏನಿದೆ? ಪ್ರೀತಿ ಅಥವಾ ದ್ವೇಷ, ಅಹಿಂಸೆ ಅಥವಾ ಹಿಂಸೆ, ಜೀವನ ಅಥವಾ ಮರಣ, ಕಟ್ಟುವ ಸಾಮರ್ಥ್ಯ ಅಥವಾ ನಾಶಪಡಿಸುವ ಸಾಮರ್ಥ್ಯ. ಈ ವರ್ಷಗಳಲ್ಲಿ ನೀವು ಏನೇನು ಸಂಪಾದಿಸಿದ್ದೀರಿ? ನೀವು ಮಾಡುವುದು ಮತ್ತು ಹೇಳುವುದು ನಿಮ್ಮೊಳಗಿರುವುದನ್ನು ತೋರಿಸ್ತದೆ. ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಹೊರಡುವುದು. ಒಳ್ಳೆಯವನು ತನ್ನ ಬೊಕ್ಕಸದೊಳಗಿಂದ ಒಳ್ಳೆಯ ವಸ್ತುಗಳನ್ನು ತೆಗೆಯುತ್ತಾನೆ, ಕೆಟ್ಟವನು ಕೆಟ್ಟ ಬೊಕ್ಕಸದೊಳಗಿಂದ ಕೆಟ್ಟ ವಸ್ತುಗಳನ್ನು ತೆಗೆಯುತ್ತಾನೆ ಎಂದು ಬೈಬಲ್ ಹೇಳುತ್ತದೆ. ಹಾಗಾದರೆ ನಾವು ಇತರರಿಗೆ ಒಳ್ಳೆಯದನ್ನೇ ಮಾಡೋಣವೇ?